ನನಗೂ ಒಂದು ಅರ್ಜಿ ಬಂದಿದೆ ಕುನ್ರತ್ ಕೊರಂಗು ಮುನರತ್ನಾಯಿಡೋದು ಸ್ಟ್ಯಾಚ್ಯೂ ಮಾಡೋದಕ್ಕೆ ಅನುಮತಿ ಕೊಡಿ ಅಂತೇಳಿ ನಾನು ಅದನ್ನು ಡಿ ಎಂ ಅವ್ರಿಗೆ ಮನವಿ ಮಾಡ್ತೀನಿ ಕೊರಂಗು ಮುನರತ್ನ ನಾಯಿಡೋದು ಸ್ಟ್ಯಾಚ್ಯೂ ಮಾಡಿ ಕಬ್ಬಿಣದ ಪ್ರತಿಮೆ ಮಾಡಿ ಅಂತೇಳಿ ಮನವಿ ಬಂದಿದೆ ಜನ ಬಂದಿದ್ದಾರೆ ಬೆಂಗಳೂರಲ್ಲಿ ಮಾಡಿ ಅಂತ ಇವರಿಬ್ರು ಡಾನ್ ಅಲ್ವಾ ರೇಪಿಸ್ಟ್ ಬಗ್ಗೆ ನಾನೇ ಮಾತಾಡಿದ ವಿಧಾನಸೌಧದಲ್ಲಿ ರೇಪ್ ಮಾಡೋನ್ ಬಗ್ಗೆ ಎಲ್ಲ ಮಾತಾಡ್ಬೇಕಾ ನಾನು ನೀವು ಅವನ ಬಗ್ಗೆ ಎಲ್ಲ ಕೇಳ್ತೀರಲ್ರಿ ಮಾಧ್ಯಮದವರು ವಿಧಾನಸೌಧದಲ್ಲಿ ರೇಪ್ ಮಾಡಿದಾನೆ ಅಂತ ಹೇಳಿಬಿಟ್ಟು ಜಗ ಚಾಯಿ ಅವನು ಆಗಿದೆ ಅದ್ರ ಬಗ್ಗೆ ಮಾತಾಡ್ರಪ್ಪ ಹೆಂಗ್ ಮಾಡ್ದ ಏನ್ ಮಾಡ್ದ ಅದ್ರ ಬಗ್ಗೆ ಆ ಚಾರ್ಜ್ ಶೀಟಲ್ಲಿ ಏನೇನಿದೆ ಅದನ್ನೆಲ್ಲ ತೆಗೆದುಕೊಂಡು ಹೋದ್ರಪ್ಪ ದಯವಿಟ್ಟು ಅವನ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ ಅವನ ಹೇಳಿದ್ದನ್ನೆಲ್ಲ ನಮ್ಮನ್ನು ಕೇಳ್ತೀರಾ ಅವ ರೇಪಿಸ್ಟ್ ನಾನು ಹೇಳಿದ್ದಲ್ಲ ಅವ್ರು ಯಾರೋ ದೂರು ಕೊಟ್ಟಿರೋರು ಹೇಳ್ತಾ ಇದ್ರೆ ನನ್ನ ರೇಪ್ ಮಾಡಿದಾರೆ ವಿಧಾನಸೌಧದಲ್ಲಿ ರೇಪ್ ಆಗಿದೆ ಅಂತ ದೇವ್ರ ಕೆಲಸ ಮಾಡಕ್ ಹೋದವರು ವಿಧಾನಸೌಧನ ದೇವಾಲಯ ಅಂತ ನೀವೆಲ್ಲ ಕರಿತೀರಿ ಯಾಕೆ ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ ಅದ್ರ ಬಗ್ಗೆ ಕೇಳ್ರಿ ರೇಪ್ ಮಾಡಿದ್ಯಾ ಇಲ್ವಾ ಅಂತ ಕೇಳ್ರಿ ಪ್ರಶ್ನೆ ಮಾಡಿದ್ರಿ ಯಾವತ್ತರ ಎಲ್ಲಿ ಮಾಡಿದಿರಿ ಎಲ್ಲೂ ನೋಡ್ಲಿಲ್ಲ ನಾನು ಚಾರ್ಜ್ ಶೀಟಲ್ಲಿ ಬಂದಿರೋದನ್ನು ಪ್ರಶ್ನೆ ಮಾಡ್ರಿ ಏನಿದೆ ಅಂತೇಳಿ ಒಂದೊಂದು ಅಂಶನೂ ಓದಿ ಅವನನ್ನ ವಿಧಾನಸಭೆಯಿಂದ ಬಾ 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 ಇದನ್ನ ಮಾಡಬೇಕು ನಿಷೇಧ ಮಾಡಬೇಕು ಆ ತೀರ್ಮಾನ ಕೇಸು ನಿರ್ದೋಷಿ ಅಂತ ತೀರ್ಮಾನ ಆಗಿ ಈಚೆ ಬರೋವರೆಗೂ ಅವನ ಆಚೆ ಕಳಿಸಬೇಕು ನೀವೆಲ್ಲ ಮಾಧ್ಯಮದವರು ಇದಕ್ಕೆ ಕಡಿವಾಣ ಹಾಕ್ಬೇಕು ಅಲ್ಲ ರೀ ಸ್ವಲ್ಪ ಏತಿನ ಹೇಳಿ ವಿಧಾನಸೌಧದಲ್ಲಿ ಮಂತ್ರಿ ಮಾ ಮಂತ್ರಿ ಕ್ವಾಟಡಿನಲ್ಲಿ ರೇಪ್ ಆಗಿದೆ ಇದು ಅತ್ಯಾಚಾರ ಆಗಿದೆ ಅಂತ ಅಂದ್ರೆ ವಿಧಾನಸೌಧ ಏನು ಈ ಇದ್ರ ಸೆಂಟರ್ ಅದು ಅದ್ರ ಬಗ್ಗೆ ಮಾತಾಡ್ರಪ್ಪ ಯಾಕೆ ಏನೇನೋ ಮಾತಾಡ್ತೀರಿ ಅದನ್ನ ಚರ್ಚೆ ಮಾಡ್ರಪ್ಪ ರಾಜ್ಯ ಜನ ಕೇಳ್ರಿ ಒಕ್ಲಿಗರ ಮೇಲೆ ಪ್ರೀತಿ ಯಾವಾಗ ಬಂದಿದೆ ಅಂತ ಅಂತಂದ್ರೆ ಒಕ್ಲಿಗರ ಮೇಲೆ ಪ್ರೀತಿ ಈಗಲ್ಲ ಬಂದಿರೋದು ಅವ್ರ ತಾಯಿ ಅವ್ರ ಹೆಂಡತಿನೆಲ್ಲ ತಿನ್ನೆಲ್ಲ ಮಾಡಿದ್ನಲ್ಲ ಆವಾಗ ಯಾವ್ಯಾವ ಪದಗಳನ್ನು ಅವಹ್ಯ ಪದಗಳನ್ನು ಬಳಸಿದಾರೆ ಅದನ್ನ ಮುಚ್ಕೊಳ್ಳಿಕ್ಕೆ ಮುಖವಾಡ ಹಾಕೊಂಡು ಬಂದಿರತಕ್ಕಂತ ಹ ಒಬ್ಬರು ರೇಪ್ ಮಾಡ್ತಕ್ಕಂತ ಒಂದು ನಿರ್ದೋಷಿ ಅಂತ ಪ್ರೂವ್ ಮಾಡ್ಕೊಂಡು ಬರಲಿ ಅವ್ರಿಗೆ ಗೊತ್ತಿದೆ ಕಲೆ ಎಲ್ಲ ಗೊತ್ತಿದೆ ಎಲ್ಲ ಮ್ಯಾನೇಜ್ ಮಾಡ್ತಾರೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ